ಸ್ಯಾಂಡಲ್ವುಡ್ಡಲ್ಲಿ ಈಗ ಸಿನಿಮಾ ಹಂಗಾಮ ಶುರುವಾಗಿದೆ. ಏನು ನವಂಬರ್ ಡಿಸೆಂಬರ್ ಬಂತಂದರೆ ಅಬಾಬಾಬಾಬಾ ಏನು ಸಿನಿಮಾಗಳು ಗುರು, ಅದರಲ್ಲೂ ಹೊಸ ಹೊಸ ಸಿನಿಮಾಗಳು, ಹೊಸ ಹೊಸ ಕಂಟೆಂಟ್ಗಳಂದರೆ ನಮ್ಮ ಜನರಿಗೂ ತುಂಬಾ ಇಷ್ಟ. ಯಾವುದೋ ದೊಡ್ಡ ಸಿನಿಮಾ ಬರ್ತಿದೆ ಅದಕ್ಕೆ ಕಾಯ್ತಿದ್ದೀವಿ ಅಂತ ಕೂರಲ್ಲ, ಎಲ್ಲ ಸಿನಿಮಾನೂ ನೋಡ್ತಾರೆ. ಸೊ ಈಗಲೂ ಸಹ ಒಂದು ವಿಭಿನ್ನ ಕಂಟೆಂಟೊಂದಿಗೆ ಹೊಸ ತಂಡ ನಿಮ್ಮ ಮುಂದೆ ಬರೋಕೆ ರೆಡಿಯಾಗಿದೆ. ಸೊ ಆ ಸಿನಿಮಾ ಬೇರೆ ಯಾವುದೂ ಅಲ್ಲ, ರೋಣ. ಸೊ ರೋಣ ಅಂದ ತಕ್ಷಣ ನೀವು ಯಾವುದೇದಕ್ಕೂ ರೋಣಕ್ಕೆ ಹೋಗಬೇಡಿ, ಈ ರೋಣನೇ ಬೇರೆ, ಆ ರೋಣಗಳೇ ಬಂದಿರೋವೇ ಬೇರೆ. ಸೊ ಮುಂದೆ ಬರೋ ರೋಣ ಸಿಕ್ಕಾಬಟ್ಟೆ ಗರ್ಜನೆ ಜೋರಾಗಿದೆ. ಹಾಗಾದರೆ ಅದರ ಸ್ಟೋರಿ ಏನು, ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ? ನಾವು ಟ್ರೈಲರ್ ನೋಡಿದ್ವಿ, ನಮಗೇನು ಅರ್ಥ ಆಗ್ತಿಲ್ಲ, ಇದು ದೇವ್ರದಾ ಕ್ರೈಮಾ ಏನೋ ಗೊತ್ತಾಗ್ತಾ ಇಲ್ಲಪ್ಪ ಅಂತ ನೀವು ಯೋಚನೆ ಮಾಡ್ತಿದ್ದಾರಲ್ವ. ಸೊ ನಾನಿರೋದೇನು ಕೇಳಿ ಟೀಮ್ ಜೊತೆ ಮಾತಾಡಿ ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕೆ. ಸೊ ಹಾಗಾದರೆ ಮತ್ತೆ ಆಗ್ತಾರ ನಮ್ಮ ಕಾರ್ಯಕ್ರಮದಲ್ಲಿ ಆ ಟೀಮ್ ಜಾಯ್ನ್ ಆಗಿದೆ. ಸೊ ಅವ್ರನ್ನ welcome ಮಾಡೋಣ. ನನ್ನ ಜೊತೆ ಇದ್ದಾರೆ ಈ ಸಿನಿಮಾದ ಹೀರೋ ರಘುರಾಜ್ ನಂದ. ಅಬ್ಬಾಬಾಬಾ, ಏನು ದೊಡ್ಡ ಹೆಸರು, ಇಷ್ಟು ಉದ್ದ ಇದೆ ಹೆಸರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam, ನಿಮಗೂ ಸ್ವಾಗತ.
ಸರ್, ಏನು ಸರ್ ಇಷ್ಟುದ್ದ ಹೆಸರು ಇಟ್ಕೊಂಡಿದ್ದೀರಲ್ಲ, ಯಾಕೆ ಸರ್ ನಿಮ್ಮ ಮಹಿಮೆ ಈ ಥರ ಏನಾ ಸರ್?
ನಾನು ಇಟ್ಟಿಲ್ಲ ಮೇಡಮ್, ನಮ್ಮ ಅಪ್ಪ ಅಮ್ಮ ಹುಟ್ಟಿದಾಗಿಂದನೇ ಹೆಸರನ್ನ ಇಟ್ಟಿದ್ದಾರೆ, ಅದನ್ನೇ ಕ್ಯಾರಿ ಮಾಡಿಕೊಂಡು ಸಿನಿಮಾದಲ್ಲೂ ಅದನ್ನೇ ಯೂಸ್ ಮಾಡ್ತಿದ್ದೀನಿ.
ಹಾಂ ಹಾಂ ಓಕೆ. ಆ್ಯಂಡ್ ಈ ಸಿನಿಮಾದ ಹೀರೋಯಿನ್ ಪ್ರಕೃತಿಯವರು ಸಹ ಇದ್ದಾರೆ. ಸೊ ಅವ್ರನ್ನೂ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನಂತೂ ಸೂಪರ್. ಸೊ ಇನ್ನು ಹೀರೋ ಹೀರೋಯಿನ್ ಆಯಿತು. ಸೊ ಮೈನ್ ಪಿಲ್ಲರ್ ಇಲ್ಲ ಅಂದರೆ ಸಿನಿಮಾ ಆಗಲ್ಲ ಕಣ್ರಿ. ಪ್ರೊಡ್ಯೂಸರು ಇರಬೇಕು, ಅದ್ರ ಜೊತೆಗೆ ನಮ್ಮ ಡೈರೆಕ್ಟ್ರು ಇರಬೇಕು. ಸೊ ನನ್ನ ಜೊತೆ ಡೈರೆಕ್ಟ್ರು ಸಹ ಇದ್ದಾರೆ, ಸತೀಶ್ ಕುಮಾರ್ ಅವರು. ಅವ್ರನ್ನೂ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ಆಯ್ ಚೆನ್ನಾಗಿದೆ, ನೀವು ಹೇಗಿದೆ?
ಸರ್ ಚೆನ್ನಾಗಿದ್ದೀರಲ್ಲ ಸರ್? ಯಾವುದು ಬಿ ಪಿ ಶುಗರು ಎಲ್ಲ ಜಾಸ್ತಿ ಆಗಿಲ್ಲಲ್ಲ?
ನಾನು ಚೆನ್ನಾಗಿದ್ದೇನೆ, ನೀವು? ಇಲ್ಲ ಇಲ್ಲ, ನಾರ್ಮಲ್ ಇದೆ ಎಲ್ಲ, ನಾರ್ಮಲ್
ನಾರ್ಮಲ್ ಇದ್ದಾರಲ್ಲ ಸರ್?
ಸುಸ್ತಾಗ್ಬಿಟ್ಟಿದ್ದಾರೆ ಸಿನಿಮಾ ಮಾಡಿ, ಸುಸ್ತಾಗಿದ್ದಾರೆ.
ಓಕೆ, ಸಿನಿಮಾ ಮಾಡಿ ಸುಸ್ತಾಗಿದ್ದಾರೆ, ಬಟ್ ಸಿನಿಮಾ ರಿಲೀಸ್ ಆದಮೇಲೆ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾರೆ ಕೇಳಿ,
ಹೌದು.
ಹಂಡ್ರೆಡ್ ಪರ್ಸೆಂಟ್ ಅದು ಭರವಸೆ ಇದೆ.
ಹೌದಾ ಸರ್? ಈ ರೋಣ ಅಂತ ಯಾಕೆ ಬಂತು ಸರ್? ಯಾಕಂದರೆ ಈಗಾಗಲೇ ವಿಕ್ರಾಂತ್ ರೋಣ ಬಂದಿದೆ, ರೋಣಗಳು ಜಾಸ್ತಿ ಬಂದಿದೆ. ರೋಣ
ರೋಣ ಅಂತಂತಂದ್ರೆ ಮೇಡಮ್, ನಮ್ಮ ಇದರಲ್ಲಿ ಸಿನಿಮಾದಲ್ಲಿ ಒಂದು ತಾಲೂಕು ಅಂದರೆ ಒಂದು ಕ್ಷೇತ್ರದ ಹೆಸರು ಮೇಡಮ್.
ಹ್ಞೂ
ಸೊ ಒಂದು ಆ ಕ್ಷೇತ್ರದಲ್ಲಿ ನಡೆಯೋ ಒಂದು ಕಥೆಯನ್ನು ತಗೊಂಡು ಮಾಡಿದ್ದೀವಿ.
ನಿಮ್ಮದೇ ಕತೆ?
ಇಲ್ಲ, ಕತೆ ಒಂದು ಫ್ರೆಂಡ್ ಮೇಡಮ್, ರಮೇಶ್ ಕುಮಾರ್ ಅಂತೇಳಿ ಅವ್ರದ್ದು ಕತೆ.
ಸೊ ನಿಮ್ಮ ಅಲ್ಲ ಸಾರಿ ನಿಮ್ಮ ಫ್ರೆಂಡ್ ಕತೆ ನೀವು ಆ್ಯಕ್ಷನ್ ಕಟ್ ಹೇಳಿದ್ದೀರ.
ಹೌದು
ಸೊ ಆ್ಯಕ್ಷನ್ ಕಟ್ ಹೇಳಬೇಕಾದ್ರೆ ಮುಂಚೆ ಒಂದಷ್ಟು ಡಿಸ್ಕಷನ್ ಆಗುತ್ತೆ.
ಹೌದು
ವೈ ಹೊಸೊಬ್ರನ್ನ ಚೂಸ್ ಮಾಡ್ಕೊಂಡಿದ್ದೀರಾ?
ಮೇಡಮ್, ನಾನು ಹೊಸಬ್ರು, ಅವರು ಹೊಸಬ್ರು. ಇದಕ್ಕೆ ಕತೆ ಯಾವ ಥರ ಸ್ಟಾರ್ಟ್ ಆಯ್ತು ಅಂತಂದ್ರೆ, ಲಾಸ್ಟ್ ಒಂದು ಕೆರೆಬೇಟ ಅಂತ ವರ್ಕ್ ಮಾಡ್ತೀವಿ ಮೇಡಮ್ ಅಸೋಸಿಯೇಟ್ ಆಗಿ. ಅಲ್ಲಿ ರಘು ಒಂದು ಕ್ಯಾರೆಕ್ಟ್ರ್ ಕ್ಯಾರೆಕ್ಟ್ರ್ ಇಲ್ಲ ಕ್ಯಾರೆಕ್ಟ್ರ್ ಮಾಡ ಮಾಡಿದ್ರು.
ಅಲ್ಲೇ ಕ್ಯಾಚ್ ಹಾಕೊಂಡ್ಬಿಟ್ರು.
ಸೊ ಸಿನಿಮಾ ಅಂದರೆ ಶೂಟ್ ಆದಮೇಲೆ ಈವ್ನಿಂಗ್ ಊಟ ಆದಮೇಲೆ ವಾಕ್ ಹೋಗ್ತಿದ್ವಿ ನಾವು. ವಾಕ್ ಹೋಗ್ತಾ ಇರುವಾಗ ಕಂಟಿನ್ಯೂ ರಘುದು ಯಾವ ಥರ ಕ್ಯಾರೆಕ್ಟ್ರ್ ಅಂದ್ರೆ ಎನಿ ಟೈಮ್ ಬೇರೆಯವ್ರು ಬೇರೆ ಥರ ಮಾತಾಡ್ತಾ ಇರ್ತಾರೆ, ಅವ ಆ ಕೆಲಸ ಬೇರೆ ಬೇರೆ ಇದು ಮಾತಾಡ್ತಾ ಇರ್ತಾರೆ. But Raghu cinema cinema cinema, ಎಲ್ಲಿಗೆ ಹೋದರೂ ಸಿನಿಮಾನೇ. ಅಣ್ಣ ಆ ಸಿನಿಮಾ ಹಂಗಿತ್ತು, ಈ ಸಿನಿಮಾ ಹಿಂಗಿತ್ತು, ಆ ಥರ ನಾವು ಸಿನಿಮಾ ಮಾಡ್ಬೋದು. ಸೊ ಈ ಥರ ನನ್ನ ಹತ್ರ ಇರೋ ಕತೆಗಳು ಡಿಸ್ಕಷನ್ ಮಾಡ್ತಿದ್ವಿ, ಅಣ್ಣ ಕತೆಗಳು ಚೆನ್ನಾಗಿದ್ದಾವೆ ಹಂಗೆ ಅಂತ. ಸೊ ಹಿಂಗೆ ಹೋಗ್ತಾ ಇರುವಾಗ ಒಂದ್ಸಲ ಏನಾಯಿತು, ಅಣ್ಣ ಒಂದು ನಾವು ಒಂದು ಸಿನಿಮಾ ಮಾಡೋಣ ಮೀಡಿಯಮ್ ಬಜೆಟಲ್ಲಿ ಅನ್ನೋದು. ಓಕೆ, ಪ್ರೊಡ್ಯೂಸರು ಇವಾಗ ಪಿಕ್ಚರ್ ಮಾಡೋಕಂದ್ರೆ ಪ್ರೊಡ್ಯೂಸರ್ ಬೇಕಲ್ವ. ಸೊ ಅವರ ಫ್ರೆಂಡ್ಸ್ ರೆಡಿ ಇದ್ದರು ಮೇಡಮ್. ಸೊ ಮೀಡಿಯಮ್ ಬಜೆಟ್ ಆದ್ರೆ ಸಿನಿಮಾ ಮಾಡೋಣ ಅಂತೇಳಿ ಇದು ಮಾಡಿದೆ. ಸೊ ಅಲ್ಲೆಲ್ಲಿದ್ದ ಒಂದು ನಾಲ್ಕು ಕತೆ ಹೇಳಿದೆ, ಬಜೆಟ್ ಜಾಸ್ತಿ ಇತ್ತು. ಸೊ ಅವಾಗ ಹಣ ಒಂದು ಮೀಡಿಯಮಲ್ಲಿ ಯಾವುದಾದ್ರು ಕತೆ ಇದ್ದರೆ ಇದು ಮಾಡಿ ಅಂದರು. ಆವಾಗ ಒಂದು two thousand twenty one lockdown ಇತ್ತಲ್ವ, ನಮ್ಮ ರಮೇಶ್ ಅಂತೇಳಿ ಅವನ ಹತ್ರ ಒಂದು ಲೈನ್ ಹೇಳಿದೆ. ಅವಾಗೆ ಹೇಳ್ದಾಗ ಒಂದು ಎಕ್ಸೈಟ್ ಆಯಿತು. ಅಂದರೆ ಯಾವ್ದಾನ ಒಂದು ಲೈನ್ ಕೇಳಿದಾಗ ಇಲ್ಲ ಈ ಪಿಕ್ಚರ್ ಮಾಡಿರೋ ಸ ಅಂದ್ರೆ ಚೆನ್ನಾಗಿ ರೀಚ್ ಆಗುತ್ತಂತ ಅನಿಸುತ್ತಲ್ಲ, ಆ ಥರ ಆ ಲೈನ್ ಕೇಳಿದಾಗ ಇದಾಗಿತ್ತು. ಆವಾಗ ಒಂದು ಸಲ ಹೇಳ್ದೆ, ರಘು ಈ ಥರ ಒಂದು ಲೈನ್ ಇದೆ ಅಂತ ಹೇಳ್ದಾಗ ಹಣ ಚೆನ್ನಾಗಿದೆ ಇದು, ಎಲ್ಲದು ಇದರಿಂದ ವರ್ಕ್ ಆಗುತ್ತೆ, ಮಾಡೋಣ ಅಂತೇಳಿ ಇದು ಮಾಡಿದ್ವಿ. ಸೊ ನಾವು ಅಲ್ಲಿ ಇನ್ನೊಂದು ಏನಂತಂದ್ರೆ, ಬರೀ ಲವ್ ಮಾಡಿರೋ ಇದಾಗಲ್ಲ, ಬರೀ ಕ್ರೈಮ್ ಮಾಡಿರೋ ವರ್ಕ್ ಆಗಲ್ಲ. ನಾವೇನು ಮಾಡಿದ್ವಿ, ಹೊಸ ಹೀರೋ ಹೊಸ ಡೈರೆಕ್ಟ್ರು, ಸೊ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಇರಬೇಕು ಅಂತೇಳಿ ಪ್ರತಿಯೊಂದು, ಫಾರ್ ಎಕ್ಸಾಂಪಲ್ ನಮ್ಮ ಇದರಲ್ಲಿ ಕ್ರೈಮ್ ಇದೆ, ಆ್ಯಕ್ಷನ್ ಥ್ರಿಲ್ಲರ್ ಇದೆ, ಆಮೇಲೆ ಸಂಬಂಧಗಳ ವ್ಯಾಲ್ಯೂ ಹೇಳಿದ್ವಿ, ಆಮೇಲೆ ದೈವದ ಬಗ್ಗೆ ಹೇಳಿದ್ವಿ, ಆಮೇಲೆ ಸೈನ್ಸ್ ಬಗ್ಗೆನೂ ಹೇಳಿದ್ವಿ. ಸೊ ಆ ಒಂದು ಪಿಕ್ಚರ್ ನೋಡಿರೋ ಪ್ರತಿಯೊಬ್ಬರು ಓ ಒಳಗಡೆ ಬಂದಿರೋರು ಇಲ್ಲ ಒಳ್ಳೆ ಪಿಕ್ಚರ್ ನೋಡಿ ಆಚೆ ಬಂದ್ವಿ ಅಂತ ಫೀಲ್ ಆಗ್ತಾರೆ, ಆ ಥರ ಇದೆ.